ಹಾಂ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ, ಹಳಿ ಜೋಳ ಬಿಳಿ ಜೋಳ ಗುಗ್ಗುರಿಗೆ ಹಾಕಿ ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಕುಂಚಿಗಿ ಕೂಲಾಯಿ ಗೊಂಚಲ ಬಿಡಿ ಮುತ್ತ, ಕುಂಚಿಗಿ ಕೂಲಾಯಿ ಗೊಂಚಲ ಬಿಡಿ ಮುತ್ತ, ತಿದ್ದಿ ತಿದ್ದಿ ಕಟ್ಟಿದರ ಕಡಿ ಕಡಿ ಅಳತಾನ ಜೋ ಜೋ, ತಿದ್ದಿ ತಿದ್ದಿ ಕಟ್ಟಿದರ ಕಡಿ ಕಡಿ ಅಳತಾನ ಜೋ ಜೋ. ಪರಡಿ ಪಾಯಸ ಮಾಡಿ ಬಳದು ಬಟ್ಟಲ ತುಂಬಿ, ಪರಡಿ ಪಾಯಸ ಬಳದು ಬಟ್ಟಲ ತುಂಬಿ, ತುತ ಮಾಡಿ ಉಣಸಿದರ ಹಠ ಮಾಡಿ ಅಳತಾನ ಜೋ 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 ಎನ್ನ ಜೋಪಿಯ ಕಂದ ಜೋ ಜೋ. ಜೈ ಕೃಷ್ಣ. ಏನಾರ ಹಾಡು ಬಂದ್ರೆ ಹಾಡು ಅರುಣ.
ಕೃಷ್ಣ ಬರಲ್ರಿ.
ಮನಸ್ಸಿನಾಗ ಹಾಡ್ತಾ ಆಕಿ.
ಆಯ್ತು. ಜೋ ಜೋ ಎನ್ನ ಜೋಪಿಯ ಕಂದ.
ಬೇಕಷ್ಟೆ.
ಯಾರ್ದಂಗ ಅನಿಸ್ಬೇಕಲ್ಲ ಅವಂಗ.
ಹ್ಞೂ, ಗರ್ ಗರ್ ಜೋಕಾಲಿ ಆಡಿಸ್ಬಿಡವ.